ನಮಸ್ಕಾರ ರೀ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡೀನಿ ನೋಡ್ರಿ. ನಾವು ಕೂಡ ಸೂಪರ್ ಆಗಿದ್ದೀವಿ ನೋಡ್ರಿ. ನಾ ಇವತ್ತು ಬೆಳಗ್ಗೆನೇ ಲಾಗ್ ಶುರು ಮಾಡ್ತಾ ಇದ್ದೀನಿ ರೀ. ಯಾಕಪ್ಪ ಅಂತಂದ್ರೆ ನಾನು ಇವತ್ತು ನಿಮ್ಮ ಕೂಡ ರಾಗಿ ಗಂಜಿ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ಬೇಕಲ್ಲಕತ್ತೀನಿ ರೀ. ರಾಗಿ ಗಂಜಿ ಅಂತೂ ಎಲ್ಲರೂ ಮಾಡ್ತಾರೆ, ಎಲ್ರಿಗೂ ಬರುತ್ತೆ. ನಮ್ಮ ಮನೆಯೊಳಗೆ ನಾವು ಯಾವ ರೀತಿ ಮಾಡ್ತೀವಿ ಅಂತ ನಿಮ್ಮ ಕೂಡ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಹಾಗಾಗಿ ನಾನು ಶೇರ್ ಮಾಡ್ಕೋಬೇಕಲ್ಲಕತ್ತೀನಿ ನೋಡ್ರಿ. ಬನ್ನಿರಿ, ಹ್ಯಾಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ರಾಗಿ ಗಂಜಿ ಮಾಡ್ಲಿಕ್ಕೆ ನಾನು ಇಲ್ಲೊಂದು ಸ್ವಲ್ಪ ರಾಗಿ ಹಿಟ್ಟನ್ನು ತೊಗೊಂಡಿನಿ ನೋಡಿರಿ. ಸ್ವಲ್ಪ ಸ್ವಲ್ಪ ತೊಗೊಂಡಿನಿ, ತುಂಬ ಜಾಸ್ತಿ ಆಗ್ತದ್ರಿ ಇದು ಕುದ್ದು. ಇಲ್ಲಿ ರಾಗಿ ಹಿಟ್ಟನ್ನು ಜಲ್ಡಿ ಹಿಡಿದು ತೊಗೊಂಡಿನಿ ನೋಡ್ರಿ. ಇಲ್ಲಿ ನೋಡ್ರಿ, ಇವಾಗ ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿನಿ. ಇಲ್ಲಿ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇಲ್ಲಿ ಒಂದು ಸ್ವಲ್ಪ ಜೀರಿಗೆ ಪೌಡ್ರ್, ಇದು ಪೌಡ್ರ್ ಅದ ರೀ. ಇದ್ರೊಳಗೆ ಏನದಪ್ಪ ಅಂದ್ರೆ ಜೀರಿಗೆ ಮತ್ತು ಅಜ್ವೇನ, ಸೋಪು ಕಾಳು, ಇವಿಷ್ಟನ್ನು ಡ್ರೈ ಆಗಿ ಹುರಿದು ನಾವು ಪೌಡ್ರ ಮಾಡಿ ಇಡ್ತೀವಿ ರೀ. ಇದು ಯಾಕಪ್ಪ ಅಂದ್ರೆ ತುಂಬ ಒಳ್ಳೆಯದು ನೋಡ್ರಿ. ಇದು ರಾತ್ರಿ ಜಾಸ್ತಿ ನಿದ್ದೆ ಬರಲಿಲ್ಲಪ್ಪ ಅಂದ್ರೆ ಇದನ್ನು ಪೌಡ್ರ್ ಮಾಡಿಕೊಂಡು ಇಟ್ಕೊಂಡು ಕುಡಿಬೇಕು ನೋಡ್ರಿ. ತುಂಬಾ ಚೆನ್ನಾಗಿ ನಿದ್ರೆ ಬರ್ತದೆ. ಏನಿಲ್ಲರಿ ಇದ್ರಾಗ ಸೋಪ ಮತ್ತು ಅಜ್ವೇನ ಜೀರಿಗೆ ಮಾತ್ರ ಅದ ರೀ. ಬರೀ ಡ್ರೈ ಆಗಿ ಎಣ್ಣೆ ಹಚ್ಚಲಾರ್ದೆ ಹುರಿದು ಪೌಡ್ರ ಮಾಡಿಟ್ಟು ರಾತ್ರಿ ಊಟ ಮಾಡಿ ಮಲಗ್ತೀವಿ ನೋಡಿ. ಇನ್ನೇನು ಮಲಗಬೇಕನ್ನೋವಾಗ ಇದನ್ನು ಒಂದು ಎರಡು ಗ್ಲಾಸ್ ನೀರು ಕುದಿಯೋಕಿಟ್ಟು ಅದ್ರೊಳಗೆ ಹಾಕಿ ಕುದಿಸ್ಕೊಂಡು ಸೋಸಲಾರ್ದೇ ಕುಡಿಬೇಕ್ರಿ. ಇದು ನನಗೇನು ನಾನು ಇದು ನೋಡಿ ಮತ್ತು ಕೇಳಿ ಕಲ್ತಿದ್ರಿ, ನನಗೇನು ಇದೇನು ಗೊತ್ತಿರಲಿಲ್ಲ. ನಾನು ನೋಡಿ ಕೇಳಿ ಇದನ್ನು ರೆಡಿ ಮಾಡಿದ್ದೀನಿ. ನಿಜವಾಗ್ಲೂ ನಿದ್ದೆ ಬರುತ್ತಾ ಅಂತ ಅನ್ನಿಸ್ತು. ಇಲ್ಲರಿ, ನಿಜವಾಗ್ಲೂ ನಿದ್ದೆ ಬರುತ್ತೆ. ಇದಕ್ಕೆ ತುಂಬಾ ಒಳ್ಳೆಯದು. ಅವನ್ನ ಪೌಡ್ರ ಮಾಡಿ ಇಟ್ಟಿರ್ತೀವಿ ಮನೆಯಲ್ಲಿ. ಇದಿಷ್ಟು ಪೌಡ್ರ ನೋಡಿರಿ. ತುಂಬಾ ಸಿಂಪಲ್ಲಾಗಿ ನಾವು ಮಾಡುವಂಥ ರಾಗಿ ಗಂಜಿ. ಇವಾಗ ನೋಡಿರಿ, ನಾನು ಗ್ಯಾಸ್ ಹಚ್ಚಿ ಇಲ್ಲಿ ಮಡಿಕೆ ಇಟ್ಕೊಂಡೀನಿ ರೀ. ಮಡಿಕೆ ಒಳಗೆ ನೀರು ಹಾಕ್ಕೊಂಡೀನಿ. ನೀರು ಇನ್ನೇನು ಕುದಿಯೋಕೆ ಸ್ಟಾರ್ಟ್ ಆಗ್ತಾ ಇದೆ ರೀ ನೋಡಿರಿ. ಇವಾಗ ಮಡಿಕೆ ಒಳಗೆ ನಾವು ಮಾಡ್ಕೋತೇವೆ ರೀ. ಹಾಗಾಗಿ ಮಡಿಕೆ ಒಳಗೆ ಮಾಡಕತ್ತೀವಿ. ನನ್ನ ಮಕ್ಕಳಿಗಂತೂ ತುಂಬಾ ಇಷ್ಟ. ಮೂರು ತಿಂಗಳೈತ್ರಿ ಅವರು ರಾಗಿ ಗಂಜಿ ಕುಡಿಲಿಕತ್ತಾರ. ನಾನು ಕುಡಿತೀನಿ ಅಂದ್ರೆ ಜಾಸ್ತಿ ಕುಡಿಯಂಗಿಲ್ಲ ರೀ ಅಷ್ಟೇ. ಇದಷ್ಟೇ ಅಲ್ರಿ. ಇವಾಗ ನೋಡಿರಿ ನೋಡ್ರಿ ಇಲ್ಲಿ ರಾಗಿ ಗಂಜಿ ಅಷ್ಟೇ ಕುಡಿಯಂಗಿಲ್ಲ ರೀ ಅವರು. ಇಲ್ಲಿ ಕಾಳುಗಳನ್ನು ನೆನೆ ಹಾಕ್ತಾರೆ. ನಾ ಅಂತೂ ನಿಜವಾಗ್ಲೂ ನಾನು ನೆನೆ ಹಾಕಲ್ಲ, ನನ್ನ ಮಕ್ಕಳೇ ನೆನೆ ಹಾಕ್ತಾರೆ, ನನ್ನ ಮಕ್ಕಳೇ ತಿಂತಾರೆ ನೋಡ್ರಿ. ಇಲ್ಲಿ ಹೆಸ್ರು ಕಾಳು ಮತ್ತು ಕಡ್ಲಿ ಕಾ ಕಡ್ಲಿ ಬ್ಯಾಳಿ ಬ್ಯಾಳಿ ಕಡ್ಲಿ ಬ್ಯಾಳಿ ಮತ್ತು ಶೇಂಗಾ, ಇದು ರಾತ್ರಿಗೆ ನೆನೆ ಹಾಕಿಬಿಡ್ತಾರೆ ಅವ್ರು. ನಾ ಕ್ಲೀನ್ ಮಾಡಿ ಇಟ್ಟಿರ್ತೀನಿ, ಅವ್ರು ರಾತ್ರಿಗೆ ನೆನೆ ಹಾಕಿಬಿಡ್ತಾರೆ. ಬೆಳಗ್ಗೆ ಎದ್ದು ಅಷ್ಟು ಮಂದಿ ತೊಗೊಂಡು ತಿಂತಾರೆ. ಈಗ ಆಲ್ರೆಡಿ ಒಬ್ಬರು ತೊಗೊಂಡ್ರಿ ಇದ್ರೊಳಗೆ ಒಂದು ಮಿಸ್ ಆಗ್ಯದ ರೀ. ನಾಲ್ಕು ಇರ್ತಾವೆ ಒಟ್ಟಿಗೆ, ಇಲ್ಲಿ ಮೂರೇ ಅದಾವು. ಅಷ್ಟು ಮಂದಿ ರಾಗಿ ಗಂಜಿ ಕುಡಿದು ಈ ರೀತಿ ನೆನೆ ಹಾಕಿರುವಂಥ ಕಾಳುಗಳನ್ನು ತಿಂತಾರೆ. ಅವರು ತಿಂಡಿ ಜಾಸ್ತಿ ತಿನ್ನಂಗಿಲ್ಲ, ಮತ್ತು ಚಾನು ಕುಡಿಯಂಗಿಲ್ಲ, ಚಹಾ ಕಾಫಿ ಯಾವುದು ಮಾಡಂಗಿಲ್ಲ ರೀ ಅವರು. ಬೆಳಗ್ಗೆ ಎದ್ದ ತಕ್ಷಣ ಇದು ತಿಂತಾರೆ ರೀ. ಅವ್ರು ಮಾಡ್ಲಕತ್ತು ತಿನ್ಲಕತ್ತು ಮೂರು ತಿಂಗಳಾಯ್ತು ನೋಡ್ರಿ ಇವಾಗ. ಇದು ನಾನು ಮಾತ್ರ ತಿನ್ನಂಗಿಲ್ಲ, ನನಗೆ ಸರಿನೇ ಆಗಲ್ಲ. ನಿಜವಾಗ್ಲೂ ಒಳ್ಳೇದೇ, ದೇಹಕ್ಕೆ ಒಳ್ಳೇದು, ಶಕ್ತಿನೂ ಬರುತ್ತೆ ಮಕ್ಕಳಿಗೆ. ತಿನ್ಬೇಕ್ರಿ ಮಕ್ಳಿಗೆ, ಈ ರೀತಿ ನೆನೆ ಹಾಕಿ ಕೊಡಬೇಕು. ನಿಜ ಹೇಳ್ಬೇಕಂದ್ರೆ ನನ್ನ ಮಕ್ಕಳೇ ನೆನೆ ಇಡ್ತಾರೆ, ಅವರೇ ತಿಂತಾರೆ. ಇದು ಮಾತ್ರ ನಾನು ತೊಗೋತೀನಿ.
ಇದು ಗಸಗಸೆ ರೀ. ಇದು ಕೂಡ ನಾನು ರಾತ್ರಿಗೆ ನೆನೆ ಹಾಕಿಬಿಡ್ತಾರೆ, ಅವರೇ ಹಾಕ್ತಾರೆ ಇದನ್ನು ಕೂಡ. ಇದು ನೆನೆ ಹಾಕುವಾಗ ಸ್ವಲ್ಪ ಕಲ್ಸಕ್ರಿನ ಸೇರಿಸ್ಬಿಟ್ಟಿರ್ತಾರೆ ಇದ್ರಾಗ, ಯಾಕಂದ್ರೆ ಸಿಹಿ ಆಗ್ಬೇಕಲ್ರಿ ಅಂತೇಳಿ. ಇದು ಮಾತ್ರ ನಾನು ಕುಡಿತೀನಿ. ಇದಕ್ಕೊಂದು ಚೂರು ಕಲ್ಸಕ್ರಿ ಹಾಕಿ ನೆನೆ ಹಾಕಿಬಿಟ್ಟಿರ್ತಾರೆ. ಇದು ಬೆಳಗ್ಗೆ ನಾನು ಕುಡಿತೀನಿ. ಇದು ಮಾತ್ರ ಅವ್ರು ತೊಗೋತಾರೆ ಗಂಜಿ. ಇದು ತಿಂದ್ರಪ್ಪ ಅಂದ್ರೆ ಇದನ್ನು ತಿಂದು ಒಂದು ಗ್ಲಾಸ್ ಗಂಜಿ ಕುಡಿದ್ರೆ ಮುಗೀತು ನೋಡ್ರಿ ಅವ್ರು. ಬೆಳಗ್ಗಿಂದ ತಿಂಡಿ ಕೂಡ ಬೇಡಂಗಿಲ್ಲ ಅವರು. ಅದೇ ರಾಟಿ ಬಿಟ್ಟು ಬಿದ್ದದ್ರಿ ಈಗ ಅವ್ರಿಗೆ ಮೂರು ತಿಂಗಳಾಯಿತು. ಇವಾಗ ಅದ್ರ ಮ್ಯಾಗ ಒಂದು ಪ್ಲೇಟ ಮುಚ್ತೀನಿ ರೀ. ಯಾಕಪ್ಪ ಅಂದ್ರೆ ಬೇಗ ಕುದಿಬೇಕಲ್ರಿ, ಹಾಗಾಗಿ ಸ್ವಲ್ಪ ಮುಚ್ತೀನಿ ರೀ. ಅದು ಮುಚ್ಚೋ ತನಕ ನಾವೇನಾರ ಇಲ್ಲಿ ಹಿಟ್ಟು ತೊಗೊಂಡಿದ್ದು ನೋಡ್ರಿ. ಇದಕ್ಕೆ ಸ್ವಲ್ಪನೇ ನೀರು ಹಾಕಿ ಕಲಸ್ಕೊಳಮ್ರಿ. ನಾವು ಹಾಗೆ ಹಾಕೊಂಡ್ರೂ ಕೂಡ ಸ್ವಲ್ಪ ಗಂಟಾಗೋ ಚಾನ್ಸ್ ಇರ್ತೈತೆ ರೀ. ಹಾಗಾಗಿ ನಾನು ಇಲ್ಲಿ ಒಂದು ಸ್ವಲ್ಪ ಕಲ್ಸ್ಕೊತೀನಿ ರೀ. ನೋಡಿರಿ, ಈ ರೀತಿ ನಾವು ಕಲ್ಸ್ಕೊಂಡೇವಪ್ಪ ಅಂತಂದ್ರೆ ಚೆನ್ನಾಗಿರುತ್ತೆ ರೀ. ಇದನ್ನು ನಾನು ಕಲಸ್ಕೊಂಡು ತೊಗೋತೀನಿ ರೀ. ನೋಡಿರಿ, ಇಲ್ಲಿ ಇವಾಗ ನೀರು ಸಣ್ಣಗೆ ಕುದಿಯೋಕೆ ಸ್ಟಾರ್ಟ್ ಆಯ್ತು ರೀ. ಇವಾಗ ಏನು ಮಾಡ್ತೀನಿ ರೀ, ನಾನು ಇಲ್ಲಿ ತೊಗೊಂಡಿರೋಂಥದ್ದು ಬೆಳ್ಳುಳ್ಳಿ ಮತ್ತು ಜೀರಿಗೆ, ಅಜ್ವೇನ, ಸೋಪು ಕಾಳು ಪೌಡರ ಮತ್ತು ಸ್ವಲ್ಪ ಕೊತ್ತಂಬರಿ, ಇದಿಷ್ಟನ್ನು ಹಾಕೋತೀನಿ ನೋಡಿರಿ ಇದ್ರೊಳಗೆ. ಇದನ್ನು ಹಾಕ್ಕೊಳಮ್ರಿ. ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ತಿರುವಾಮ್ರಿ ನೋಡಿರಿ, ಈ ರೀತಿ ತಿರುವಾಮ್ರಿ. ಇದಕ್ಕೆ ಒಂದು ಜರ ಉಪ್ಪು ಸೇರ್ಸಮ್ರಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸೋಲಕತ್ತೀನಿ ನೋಡಿರಿ. ಇನ್ನೊಂದು ಸ್ವಲ್ಪ ಸೇರ್ಸ್ಕೊಳಮ್ರಿ. ಉಪ್ಪಾದರೆ ಚೆನ್ನಾಗಿರ್ತದೆ ರೀ. ನೋಡಿರಿ, ಇದೇ ರೀತಿ ನೋಡಿರಿ ನಾವು ಮಾಡೋಂಥ ರಾಗಿ ಗಂಜಿ. ಇದು ಇನ್ನೇನು ಕುದಿಲಿಕ್ಕೆ ಸ್ಟಾರ್ಟ್ ಆಗ್ತದ ಅನ್ನಾಗೆ ನಾವು ಇಲ್ಲಿ ಕಲಸಿಟ್ಟಿರುವಂಥ ರಾಗಿ ಪುಡಿನ ಸೇರಿಸ್ಕೊಳಮ್ರಿ. ಇದು ಒಂದು ಸ್ವಲ್ಪ ಕುದಿಲ್ರಿ. ನೋಡಿರಿ, ಇಲ್ಲಿ ಇನ್ನೇನು ಕುದಿಯಕ್ಕೆ ಸ್ಟಾರ್ಟ್ ಆತತ್ರಿ. ಈ ಟೈಮ್ನಾಗ ನಾವು ಇಲ್ಲಿ ಕಲಸಿಟ್ಟಿರುವಂಥ ರಾಗಿ ಹಿಟ್ಟನ್ನು ಹಾಕೊಳಮ್ರಿ. ನೋಡಿರಿ, ಇಲ್ಲಿ ಕಲಸಿಟ್ಟಿರುವಂಥ ರಾಗಿ ಹಿಟ್ಟನ್ನು ಹಾಕೊಳಕತ್ತೀನಿ ನೋಡ್ರಿ. ಇದಿಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ನಾವು ಚೆನ್ನಾಗಿ ಇಲ್ಲಿ ಸ್ವಲ್ಪ ತಿರುಗಬೇಕ್ರಿ ನೋಡ್ರಿ. ಈ ರೀತಿ ಇದನ್ನು ಸ್ವಲ್ಪ ಕುದಿಯಕ್ಕೆ ಬಿಟ್ಟು ಬಿಡಮ್ರಿ. ತುಂಬಾ ಚೆನ್ನಾಗಿರುತ್ತೆ ರೀ. ಈ ರೀತಿ ನೀವು ಒಂದು ಒಂದು ಸಲ ಮಾಡಿ ನೋಡಿರಿ. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಅಜ್ವೇನ, ಸೋಂಪು ಕಾಳಿರೋಂಥ ಪೌಡರ್ನ ಹಾಕಿ ಮಾಡಿ ನೋಡಿರಿ. ಯಾವಾಗಲೂ ನಾವು ಅದನ್ನೇ ಬಳಸ್ತೀವಿ. ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು ರಾಗಿ ಗಂಜಿ. ದೇಹಕ್ಕೆ ತಂಪು ಮಾಡ್ತದೆ ಮತ್ತು ಶಕ್ತಿನೂ ಬರ್ತದೆ ನೋಡಿರಿ. ಒಳ್ಳೇದೇ ಅಂತ ಹೇಳ್ತೀನಿ ನಾನು. ಅಷ್ಟೊಂದು ನನಗೇನು ಗೊತ್ತಿಲ್ಲ, ಆದರೂ ಕೂಡ ಗೊತ್ತಿರೋಷ್ಟೇ ಮಾತ್ರ ಹೇಳ್ತಾ ಇದ್ದೀನಿ. ನಾವು ಯಾವಾಗಲೂ ಮಾಡಿ ಕುಡಿತೀವಿ. ಮುಂಚೆನೂ ಮಾಡಿ ಮಾಡಿ ಕುಡಿತಿದ್ದೇವೆ ರೀ, ಆದರೆ ದಿನಾಲೂ ಮಾಡ್ತಿರ್ಲಿಲ್ಲ. ಯಾವಾಗ ಬೇಕು ಅನಿಸುತ್ತೋ ಅವಾಗ ಮಾತ್ರ ಮಾಡಿ ಕುಡಿತಾ ಇದ್ದೀವಿ. ಇವಾಗ ಮೂರು ತಿಂಗಳಾಯಿತು ಕಂಟಿನ್ಯೂ ಮಾಡಿ ಕುಡಿತಾ ಇದ್ದಾರೆ ಮಕ್ಕಳು.
ಇದು ಇವಾಗ ಕುದಿಲ್ರಿ ಒಂದು ಸ್ವಲ್ಪ. ನೋಡ್ರಿ ಸ್ನೇಹಿತರೆ, ಈ ಗಡಿಗೆ ಎಷ್ಟು ಸುಂದರವಾಗಿದೆ ಅಂತ ನೋಡ್ರಿ. ತುಂಬಾ ಇಷ್ಟ ಆಯ್ತು ರೀ ನನಗೆ. ಮತ್ತು ತುಂಬ ಬೇಗ ನೀರು ಕೂಡ ತಣ್ಣಗಾತವ ನೋಡ್ರಿ. ಎಷ್ಟು ಚಂದ ಅದ ನೋಡ್ರಿ. ಇದು ಮಾರ್ಕೋತ ಬರ್ತಾ ಇದ್ರಿ ಇಲ್ಲೇ ನಮ್ಮ ಅಂಗಡಿ ಹತ್ರ. ಹಾಗಾಗಿ ನಮ್ಮ ಮನೆಯವ್ರು ತೊಗೊಂಡಾರ. ಅವರು ತೊಗೊಳಕ ಇಷ್ಟನೇ ಇರಲಿಲ್ಲ ಅವ್ರಿಗೆ. ಪಾಪ ಮಾರೋರಿಗೆ ಏನು ಇದು ಇತ್ತೇನು ಗೊತ್ತಿಲ್ಲ. ತೊಗೊಳ್ಳಿ ಸರ್, ತಗೊಳ್ಳಿ ಸರ್, ತಗೊಳ್ಳಿ ಸರ್ ಅಂತ ಹೇಳಿ ಒತ್ತಾಯಿಲೆ ಕೊಟ್ಟು ಹೋಗ್ಯಾರ ನೋಡ್ರಿ. ಇದಕ್ಕೆ ಮುನ್ನೂರು ರೂಪಾಯಿ ತೊಗೊಂಡಾರ. ಬ್ಯಾಡ ಗಡಿಗೆ ಅಂತೇಳಿ ಅವ್ರು ಎಷ್ಟು ಹೇಳಿದ್ರು ಕೇಳಿಲ್ರಿ. ಅವ್ರು ಮಾರ್ಕೋತ ಬರೋರು ತುಂಬಾ ಕೇಳಕತ್ತಾರ ಅಂತೇಳಿ ನಮ್ಮ ಮನೆಯವ್ರು ತೊಗೊಂಡ್ರು. ಯಾಕಿರ್ಲಕ್ಕ ಭಾಳ ಕೇಳಕತ್ತಾರ ಅಂಥೇಳಿ ತೊಗೊಂಡ್ಬಿಟ್ರಿ ಇದನ್ನು ಮುನ್ನೂರು ರೂಪಾಯಿ ಕೊಟ್ಟು ನೋಡ್ರಿ. ತುಂಬ ಅಂದರೆ ತುಂಬ ಬೇಗ ತಣ್ಣಗಾತಾವ ನೋಡ್ರಿ ನೀರು. ಪಾಪ ಯಾಕಿರಲಿ ತುಂಬ ಕೇಳಕತ್ತಾರ ಅಂತೇಳಿ ನಮ್ಮ ಮನೆಯವ್ರಿಗೂ ಎಲ್ಲಿ ಇದು ಆಗಲಿಲ್ಲ. ಹಾಗಾಗಿ ಇರಲಿ ಬಿಡು ಪಾಪ, ಅವ್ರಿಗೂ ವ್ಯಾಪಾರ ಆಗಲಿ, ನಮ್ಮಂಗೆ ಅವ್ರದ್ದು ಅಲ್ವಾ. ನಾವು ಒಂದು ರೀತಿ ವ್ಯಾಪಾರ ಮಾಡಿದ್ರೆ ಅವ್ರು ಒಂದು ರೀತಿ ವ್ಯಾಪಾರ ಮಾಡ್ತಾರೆ. ಜೀವನನೇ ಇದೇ ರೀತಿ ನೋಡ್ರಿ. ಎಲ್ಲರಿಗೂ ಜೀವನ ಇರುತ್ತೆ, ಒಳಗೆ ಮುಖ್ಯ ಕಷ್ಟನೂ ಬರುತ್ತೆ, ಒಂದು ಸುಖನೂ ಇರುತ್ತೆ, ಹಾಗೆ ಹೋಗ್ಬೇಕಾಗ್ತದ. ಹಾಗಾಗಿ ಅವ್ರಿಗೂ ಮನಸ್ಸಿಗೆ ಒಂಥರ ಆಯಿತು, ಪರವಾಗಿಲ್ಲ ತೊಗೊಂಡ್ರಾಯ್ತು ಅಂತೇಳಿ ತೊಗೊಂಡ್ರಿ. ತೊಗೊಂಡಿದ್ಕೆ ಒಳ್ಳೆಯೇ ಆಯಿತು ನೋಡ್ರಿ. ಮತ್ತು ಹಾಕಿ ಒಂದು ಅರ್ಧ ಗಂಟೆದಷ್ಟೇ ತಣ್ಣಗಾಗಿ ಬಿಡ್ತಾವ್ರಿ ನೀರು. ಆದ್ರೆ ಸ್ವಲ್ಪ ಚಿಕ್ಕದೈತ್ರಿ ಅಷ್ಟೇ, ಸಾಕ್ರಿ ನಮಗೆ ನಡೀತದ್ರಿ. ಇದನ್ನು ಮುನ್ನೂರು ರೂಪಾಯಿ ಕೊಟ್ಟಾರ ನೋಡ್ರಿ ಇದಕ್ಕೆ. ಮಡಿಕೆ ಹೆಂಗದಂತ ಕಮೆಂಟ್ ಮಾಡಿರಿ. ಅದಕ್ಕೆ ನಳ ಕೂಡ ಟಚ್ ಅದ ರೀ ನೋಡಿರಿ. ಇದು ಮಣ್ಣಿಂದೇ ಗಿಲಾಸ. ಇದು ಅಲ್ಲಿ ತೊಗೊಂಡಿಲ್ಲ, ನಾ ಬೇರೆ ಕಡೆ ತೊಗೊಂಡು ಬಂದಿದ್ರಿ. ಇದು ತುಂಬ ಚೆನ್ನಾಗಿತ್ತು. ಇದರಲ್ಲಿ ಕುಡಿತಾರೆ ನನ್ನ ಮಕ್ಕಳು ನೀರು. ನೋಡಿರಿ ಹೆಂಗೈತಿ ಅಂತ. ಚಾ ಇದು ನಿಜ ನನ್ಗೆ ಹೇಳ್ಬೇಕಪ್ಪ ಅಂದ್ರೆ ಚಹಾ ಕುಡಿಯೋ ಕಪ್ ರೀ ಇದು, ಮಣ್ಣಿಂದು ಚಹಾ ಕುಡಿಯೋ ಕಪ್ಪ. ನನ್ನ ಮಕ್ಕಳೆಲ್ಲ ಚಹಾ ಕುಡಿಯಂಗಿಲ್ಲ ರೀ, ನೀರು ಕುಡಿತಾರೆ ಇದ್ರಾಗ. ನೀರು ತೊಗೊಂಡು ಕುಡಿತಾರೆ ನೋಡಿರಿ. ಮಡ್ಕೆ ಹೆಂಗದಂತ ಕಮೆಂಟ್ ಮಾಡಿರಿ. ನೋಡ್ರಿ, ಇದು ಇವಾಗ ರೆಡಿ ಆಯ್ತು ರೀ. ಚೆನ್ನಾಗಿ ಕುದ್ದಿದೆ ಇದು ನೋಡಿರಿ. ಈ ರೀತಿ ಆದ್ರೆ ಸಾಕು. ನೋಡ್ತಾ ಇರ್ಬೋದು ನೀವು ನೋಡ್ರಿ. ಇದು ಇವಾಗ ರೆಡಿ ಆಯ್ತು ರೀ. ನಾನು ಇದನ್ನು ಗ್ಯಾಸ ಬಂದ್ ಮಾಡ್ಕೊತೀನಿ ನೋಡ್ರಿ. ನಾನು ಗ್ಯಾಸ ಬಂದ್ ಮಾಡ್ಕೊಂಡೆ ರೀ. ಇವಾಗ ಇದನ್ನು ಕೆಳಗಡೆ ಇಳಿಸ್ಕೊಳ್ಳೋಣ ನೋಡ್ರಿ. ನಾನು ಈ ರಾಗಿ ಗಂಜಿನ ಕೆಳಗಡೆ ಇಳಿಸೀನಿ ರೀ ನೋಡ್ರಿ. ಇವಾಗ ನಾನಿಲ್ಲಿ ಗ್ಲಾಸಿಗೆ ಹಾಕೋತೀನಿ ನೋಡ್ರಿ. ನಾನಿಲ್ಲಿ ಎರಡು ಗ್ಲಾಸ್ ತೊಗೊಂಡೀನಿ ನೋಡ್ರಿ. ಈ ಗ್ಲಾಸಿಗೆ ಹಾಕೋತೀನಿ ರೀ ಇವಾಗ. ತುಂಬಾ ಚೆನ್ನಾಗಿರುತ್ತೆ ರೀ. ನಾವು ತೋರಿಸಿರುವಂಥ ಈ ಮೆಥಡ್ನಾಗ ನೀವು ಒಂದು ಸಲ ಟ್ರೈ ಮಾಡಿರಿ, ಖಂಡಿತ ಇಷ್ಟಪಡ್ತೀರಾ ನೋಡಿರಿ. ಇಷ್ಟ ಹಾಕ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಕುಡಿತಾರೆ ನೋಡ್ರಿ ನನ್ನ ಮಕ್ಕಳು. ನೋಡಿರಿ, ರೆಡಿ ಆಯ್ತು ನೋಡ್ರಿ ನಾವು ಮಾಡಿರುವಂಥ ರಾಗಿ ಗಂಜಿ. ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾವು ಮಾಡಿರುವಂಥ ರಾಗಿ ಗಂಜಿ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡಿರಿ. ನಮಸ್ಕಾರ ರೀ ಆ್ಯಂಡ್ thank you.